ಮನೆಯಿಂದ ಓಡಿ ಓಡಿ ಬಂದೆ. ಇಲ್ಲಿ ನೋಡಿದ್ರೆ ಯಾರೂ ಇರಲಿಲ್ಲ, ಮಳೇಲಿ ನೆನೀತಾ ಇದ್ದ. ನಾನು ಏನು ಮಾಡೋದು ಅಂತ ನನಗೆ ಗೊತ್ತಾಗಲೇ ಇಲ್ಲ. ಅವ್ನ ಎತ್ತಿ ಲಾರಿ ಕೆಳಗಡೆ ಹಾಕ್ಬಿಟ್ಟು ನಾನು ಲಾರಿ ಕೆಳಗಡೆ ನಿಂತ್ಕೊಂಡಿದ್ದೆ. ಅಕ್ಕಪಕ್ಕ ಜನ ನೋಡಿದೆ, ಯಾರೂ ಕಾಣಿಸ್ಲಿಲ್ಲ. ಒಂದಿಬ್ಬರು ಕಾಣಿಸಿದ್ರು, ಅವ್ರು ಕರೆದ್ರು, ನೋಡಿದ್ರು, ನೋಡಲಿಲ್ಲ ಅನ್ನೋ ಥರ ಹೊರಟೋದ್ರು. ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಚೆನ್ನಾಗಿದ್ದೀನಿ. ನಾನಿವತ್ತು ಭಾನುವಾರದ ವಿಡಿಯೋ ಮಾಡ್ತಾಯಿದ್ದೀನಿ. ಭಾನುವಾರದ ವಿಡಿಯೋದಲ್ಲಿ ಏನೇನು ವಿಶೇಷತೆ ಇದೆ ಅಂತ ವಿಡಿಯೋ ಎಲ್ಲೂ ಮಿಸ್ ಮಾಡ್ದಿರಾ, ಸ್ಕಿಪ್ ಮಾಡ್ದಿರಾ ಫುಲ್ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತಾ ಬನ್ನಿ ವಿಡಿಯೋದಲ್ಲಿ ಏನಿದೆ ನೋಡೋಣ. ಭಾನುವಾರ ಮನೆ ಮುಂದೆ ಇಟ್ಟಿರುವಂತಹ ಗಿಡಗಳಲ್ಲಿ ಪಾಟಲ್ಲಿ ಏನೇನು ಕಡ್ಡಿ ಕಸ ಇದೆ ಅಥವಾ ಒಣಗೋಗಿರೋ ಎಲೆಗಳಿದೆ ಅಂತ ನೋಡಿ ಅದನ್ನೆಲ್ಲ ತೆಗಿತಾ ಇದ್ದೀನಿ. ಅದನ್ನೆಲ್ಲ ಹಾಗೆ ಬಿಟ್ಟರೆ ಹುಳುಗಳಾಗುತ್ತೆ, ಇರುವೆಗಳು ಬರುತ್ತೆ, ಗೂಡು ಕಟ್ಟುತ್ತೆ. ಆವಾಗ ಅವಾಗವಾಗ ಕ್ಲೀನ್ ಮಾಡೋದ್ರಿಂದ ನೀಟಾಗಿರುತ್ತೆ ಅಂತ ಅಂದ್ಕೊಂಡು ಕ್ಲೀನ್ ಮಾಡ್ತಾಯಿದ್ದೀನಿ. ಅದೇ ಸಮಯಕ್ಕೆ ನನಗೊಂದು ಸೌಂಡ್ ಕೇಳಿಸ್ತಾ ಇರುತ್ತೆ, ಅಳ್ತಾ ಇರೋ ಥರ. ಏನು ಸೌಂಡ್ ಇರ್ಬೋದು ಅಂತ ನೋಡ್ಕೊಂಬರೋಣ ಅಂತ ನಾನು ನನ್ನ ಮಗಳನ್ನ ಕರ್ಕೊಂಡು ಹೋಗ್ತೀನಿ.
ಬಿಡು, ನೀನೇನು ಮಾಡಬೇಡ.
ಈ ಜಾಗಕ್ಕೆ ಬಂದು ನೋಡ್ತೀವಿ, ಆದರೆ ಸೌಂಡ್ ಬರ್ತಾ ಇದೆ, ಬಾಡಿಯಲ್ಲೂ ಕಾಣಿಸ್ತಾ ಇರಲ್ಲ. ಸುತ್ತ ನೋಡಿದ್ರೆ ತುಂಬ ಲಾರಿಗಳೆಲ್ಲ ನಿಂತ್ಕೊಂಡಿತ್ತು. ಆಮೇಲೆ ಒಂದು ದೊಡ್ಡ ಲಾರಿ ಕೆಳಗಡೆ ಅವನು ಮಲ್ಕೊಂಡು ಅಳ್ತಾ ಇದ್ದ. ಬಗ್ಗಿ ನೋಡಿದಾಗ ತುಂಬ ಕೆಳಗಡೆ, ಅಂದರೆ ಅವನು ಆಚೆ ಬರೋಕ್ಕಾಗ್ತಾ ಇರಲಿಲ್ಲ. ನೋಡಿ, ಕೆಳಗಡೆ ಹೋಗಿ ಮಲ್ಕೊಂಡಿದ್ದಾನೆ, ಅವನಿಗೆ ಶಕ್ತಿನೂ ಇಲ್ಲ. ಲಾಸ್ಟ್ ವೀಕ್ ಏನಾಗಿತ್ತಪ್ಪ ಅಂದರೆ, ಈ ನಾಯಿಗಳನ್ನೆಲ್ಲ ಕರ್ಕೊಂಡೋಗಿ ಆಪ್ರೇಷನ್ ಮಾಡಿ ತಂದು ಬಿಟ್ಟಿರ್ತಾರೆ. ಈ ಜಾಗದಲ್ಲಿ ಒಂದು ಹತ್ತು ಹನ್ನೆರಡು ನಾಯಿಗಳಿದೆ. ಅವ್ರ ಜೊತೇಲಿ ಹಾಡ್ಕೊಂಡಿದ್ದಂಥ ಇವನು ನಾಯಿ ಮರಿ. ಇವನಿಗೆ ಎರಡರಿಂದ ಎರಡೂವರೆ ವರ್ಷ ಇರ್ತಾನೆ ಇರುತ್ತೆ, ಚಿಕ್ಕ ಚಿಕ್ಕೋನು ಕೂಡ.
ನಾನು ಹೋಗಲ್ಲ, ನಂಗೆ ಭಯ. ಅವ್ನ ಕತ್ತ ಆ ಕಡೆ ಕೊನಲ್ಲ, ಆ ಕಡೆ ಹೋಗು.
ನಾನೇನು ಅಂದ್ಕೊಂಡೆ ಅಂದರೆ, ಆಪ್ರೇಷನ್ ಮಾಡಿದಾರಲ್ಲ, ಆ ನೋವಿಗೆ ಇವನು ಕ ಇದು ಲಾರಿ ಕೆಳಗಡೆ ಬಂದು ಸಿಕ್ಕಾಕೊಂಡ್ಬಿಟ್ಟಿರ್ತಾನೆ, ಆಚೆ ಬರೋಕ್ಕಾಗ್ದಿರ.
ಕತ್ತೆತ್ಬೋದು, ಬಾಡಿ ಎತ್ತಕ್ಕಾಗ್ತಿಲ್ಲ. ಅವ್ನ ಕತ್ತೆ ಎತ್ತಿ ಎತ್ತಿ ನೋಡಿ ನೋಡಿ ಇಕ್ತವನೆ.
ಇವಾಗ ಹೊಟ್ಟೆ ಹಸಿವಿಗೆ ಅಳ್ತಾ ಇರ್ತಾನೆ ಅಂದ್ಕೊಂಡು ಹಾಲು ಕೊಡೋಕ್ಕೆ ಹೋಗ್ತೀನಿ. ಹಾಲು ಅವನ ಕೈಯಲ್ಲಿ ಕುಡಿಯೋಕ್ಕೆ ಆಗ್ತಾಯಿಲ್ಲ. ಹೇಗಾದರೂ ಮಾಡಿ ಕುಡಿಸ್ಬೇಕಲ್ಲ ಅಂತ ಅಂದ್ಕೊಂಡು ಆ ಕಡೆ ಈ ಕಡೆ ಒಡ್ಡಾಡಿ ಕೊನೆಗೆ ಅವನು ಸ್ವಲ್ಪ ತಲೆ ಹೊರ್ಗಡೆ ಹಾಕ್ತಾನೆ. ಅಲ್ಲಿ ಹಾಲು ಕೊಟ್ಟರೆ ಸ್ವಲ್ಪ ಕುಡಿಯೋದಕ್ಕೆ ನೋಡ್ತಾನೆ. ನಾನು ಹತ್ತಿರ ಹೋಗಿ ನೋಡಿದ್ರೆ ಅವನು ಕತ್ತತ್ರ ಏಟಾಗಿತ್ತು. ಹಾಗಾಗಿ ಅವನು ಆ ಕಡೆ ಈ ಕಡೆ ಬರೋಕ್ಕಾಗ್ತಿರ್ಲಿಲ್ವೇನೋ, ತುಂಬ ಕತ್ತು ನೋವಿದೆಯೇನೋ ಅಂತ ಅಂದ್ಕೊಂಡು ಇನ್ನೂ ಹತ್ತಿರ ಹೋಗಿ ನೋಡಿದ್ರೆ ಆವಾಗ ನಮಗೆ ಗೊತ್ತಾಗುತ್ತೆ ಅವನ ಕತ್ತತ್ರ ತುಂಬ ಏಟಾಗಿದೆ ಅಂತ. ಏಟಾಗಿ ಅದು ಕತ್ತ ಮೇಲೆ ತುಂಬ ಹುಳುಗಳು ಬರ್ತಾಯಿದೆ. ಹುಳು ಅಂದರೆ ತುಂಬ ತುಂಬ ಅಂದರೆ ಒಂದು ನೂರೈವತ್ತಿಂದ ಇನ್ನೂರು ಹುಳಗಳಿರುತ್ತೆ ಅದರಲ್ಲಿ. ಆ ಹುಳುಗಳನ್ನ ನೋಡಿ ನನಗೆ ಭಯ ಆಗೋಯ್ತು ಒಂದು ಸೆಕೆಂಡು, ಏನು ಇಷ್ಟು ಹುಳುಗಳಿದೆಯಲ್ಲ ಪಾಪ ಮಗು ಅಂತ.
ಇಲ್ಲಿ ಒಂದು ಹತ್ತು ಹನ್ನೆರಡು ಜನ ಡ್ರೈವರ್ಗಳು ಇರ್ತಾರೆ. ಅವ್ರ ಮುಂದೆ ಬೆಳೆದಂಥ ಒಂದು ನಾಯಿ ಮರಿ ಇಲ್ಲಿ ಕಷ್ಟದಲ್ಲಿ ಸಿಕ್ಕಾಕೊಂಡು ಅಳ್ತಾ ಇದೆ, ನರಳ್ತಾ ಇದೆ ಅಂದರೆ ಒಬ್ರೂ ಬಂದು ಕೇರ್ ಮಾಡಲಿಲ್ವಲ್ಲ ಅಂತ ನೋಡಿ ತುಂಬ ಬೇಜಾರಾಯಿತು. ನೋಡಿ ಎಷ್ಟೊಂದು ಹುಳುಗಳಂದರೆ ಹುಳು ಇದೆ. ಈ ಕ್ಯಾಮ್ರಾದಲ್ಲಿ ಒಂದು ಎರಡು ನಿಮಗೆ ಕಾಣಿಸ್ತಿರ್ಬೋದು. ಹತ್ರದಿಂದ ಬಂದು ವಿಡಿಯೋ ಮಾಡಲಿಲ್ಲ ನನ್ನ ಮಗಳು, ಭಯ ಆಗುತ್ತೆ ಅಂತ. ಸರಿ, ಇವನೇನಾದರೂ ಮಾಡಿ ಹೊರ್ಗಡೆ ತಂದು ಔಷಧಿ ಹಾಕಬೇಕಲ್ಲ ಅಂತ ಯೋಚನೆ ಮಾಡಿ ನಾನು ರೆಸ್ಕ್ಯೂ ಟೀಮಿಗೆ ಕಾಲ್ ಮಾಡ್ತೀನಿ. ಅವರು ಕಾಲ್ ಮಾಡಿದಾಗ ಸ್ವಲ್ಪ ಅಮೌಂಟ್ ಹಾಕಿ ಬರ್ತೀನಿ ಅಂತಾರೆ. ಅಮೌಂಟ್ ಹಾಕಿದರೆ ಅವರು ಬಂದರು. ನಾವು ಅವ್ರಿಗೆ ಹೇಳ್ತೀವಿ, ಅವ್ರನ್ನ ಹೊರ್ಗಡೆಗೆ ತೆಗೆದು ಮಲಗಿಸಿ ಬೇರೆ ಎಲ್ಲ ನಾವು ಫಸ್ಟ್ ಏಡ್ ಮಾಡ್ತೀನಿ ಅಂತ. ಅವರು ಅದೇ ಥರ ಅವನ್ನ ಮೆತ್ತಗೆ ತೆಗೆದು ಹೊರ್ಗಡೆ ಇಡ್ತಾರೆ. ಇಟ್ಟಿದ ಮೇಲೆ ಅಲ್ಲಿ ನೋಡಿದ್ವಲ್ಲ, ಅದರ ಅದಕ್ಕಿಂತ ಮೂರಷ್ಟು ಹುಳಗಳು ಅವರು ಹೊರಗಡೆ ತಂದಾಗ ನನಗೆ ಗೊತ್ತಾಗುತ್ತೆ. ಸರಿ, ಅವ್ರನ್ನ ಮಲಗಿಸ್ಬಿಟ್ಟು ನೀವು ಹೋಗಿ ಅಣ್ಣ ಅಂತ ನಾವು ಅವ್ರಿಗೆ ಹೇಳ್ತೀವಿ. ನಾನು ಮನೆಗೆ ಬಂದುಬಿಟ್ಟು ನನ್ನ ಮಗನ ಹತ್ರ ಔಷಧಿ ತರೋಗೋ ಅವನಿಗೆ ಒಂದು ಸ್ಪ್ರೇ ಮಾಡೋಣ ಅಂತ ಅಂದ್ಕೊಂಡು ನನ್ನ ಮಗನ ಕಳಿಸ್ದೆ. ಕಳಿಸಿದ ಮೇಲೆ ನಾನು ಮನೆಗೆ ಹೋಗಿ ಇವನಿಗೆ ಹಾಲು ಕೊಟ್ಬಿಟ್ಟು ಇನ್ನು ಸ್ವಲ್ಪ ಸ್ಪ್ರೇ ಮಾಡಿಬಿಡೋಣ ಅಂದ್ಕೊಂಡು ಮತ್ತೆ ಮನೆಗೆ ಹೋಗಿ ಸ್ಪ್ರೇ ಬಾಟಲ್ನ ತೊಗೊಂಡು ಮತ್ತೆ ಹಾಲು ತೊಗೊಂಡು ಬಂದೆ. ಇಲ್ಲೊಬ್ಬರು ಅಣ್ಣ ಇರ್ತಾರೆ, ಅವ್ರಿಗೆ ಹೆಲ್ಪ್ಗೆ ಕರಿತೀನಿ. ಯಾಕಂದರೆ ಸ್ಪ್ರೇ ಮಾಡುವಾಗ ಏನಾದರೂ ನೋವಾಗಿ ಕಚ್ಚಬಾರ್ದಲ್ಲ ಅಂತ ಅಂದ್ಕೊಂಡು ಅವ್ರಿಗೆ ಹೇಳ್ತೀನಿ, ನಾನು ಕತ್ತಿ ಇಟ್ಕೊಳ್ತೀನಿ ಅವ್ನ ಕತ್ತು, ನೀವು ಸ್ವಲ್ಪ ಸ್ಪ್ರೇ ಮಾಡಿ, ತುಂಬ ಹುಳುಗಳಿದೆ ಅಂತ. ಅವರು ಹ್ಞೂ ಅಂತೇಳಿ ಪಾಪ ಇಟ್ಕೊಂಡು ಇಟ್ಕೊಳ್ಳಿ ಅಂತ ಹೇಳಿ ಸ್ಪ್ರೇ ಮಾಡ್ತಾರೆ ಹುಳುಗಳಿಗೆ. ಒಡೆದು ಒಂದು ಐದು ನಿಮಿಷಕ್ಕೆಲ್ಲ ಅಷ್ಟೊಂದು ಹುಳುಗಳು ಬಿದ್ದೋಗ್ಬಿಡುತ್ತೆ. ಯಾರಿಗೂ ಈ ಥರ ಎಲ್ಲ ಕಷ್ಟ ಆಗಬಾರ್ದಪ್ಪ. ಆ ಸೀನು ನೋಡುತ್ತಾ ಇದ್ರೇ ತುಂಬ ಬೇಜಾರು ಆಗ್ತಾಯಿತ್ತು. ಅವನು ಅಳ್ಕೊಂಡೇ ಇದ್ದ, ಅವನಿಗೆ ಬಾಡಿ ಸಪೋರ್ಟ್ ಮಾಡ್ತಾ ಇರಲಿಲ್ಲ ನಿಂತ್ಕೊಳ್ಳೋದಕ್ಕೆ, ಕೂತ್ಕೊಳ್ಳೋದಕ್ಕೆ. ತುಂಬ ವೀಕ್ ಆಗಿಬಿಟ್ಟಿದ್ದ. ಲಾಸ್ಟ್ ವೀಕ್ ಆಪ್ರೇಷನ್ ಮಾಡಿದಾಗಿಂದ ಅವನಿಗೆ ಊಟನೇ ಯಾರೂ ಹಾಕಿರಲ್ಲ, ತೊಗೊಂಡು ಬಂದು ಇಲ್ಲಿ ಹಾಕ್ಬಿಟ್ಟಿರ್ತಾರೆ. ಅವ್ನು ನೋವಿಗೆ ಒಳಗಡೆ ಹೋಗಿ ಸಿಕ್ಕಾಕೊಂಡು ನರಳ್ಕೊಂಡು ಇರ್ತಾನೆ ಅಂತ ಕಾಣಿಸುತ್ತೆ.
ಸ್ಪ್ರೇ ಮಾಡಿ.
ಒಂದು ಕಡೆ ಮಲಗಿಸಿದ್ದೀನಿ. ಇವಾಗ ಮನೆಗೆ ಹೋಗಿ ಸ್ವಲ್ಪ ಅಡುಗೆ ಮಾಡಿ ಆಮೇಲೆ ಬರೋಣ ಅಂದ್ಕೊಂಡು ಮನೆಗೆ ಬಂದು ಚಿಕನ್ ಮಾಡಿ ಸ್ವಲ್ಪ ಅನ್ನ ಚಿಕನ್ ಎರಡು ಮಿಕ್ಸ್ ಮಾಡಿ ಅವನಿಗೆ ಕೊಟ್ಬಿಟ್ಟು ಬರೋಣ ಅಂತ ಬಂದೆ. ಹಾಗೆ ಮನೆಯಿಂದ ಒಂದು ಚೀಲ ತೊಗೊಂಡು ಬಂದಿದ್ದೆ. ಅವನು ನೆಲದಲ್ಲಿ ಇದ್ನಲ್ಲ, ಹಾಗಾಗಿ ಅವನ್ನ ಚೀಲದ ಮೇಲೆ ಮಲಗಿಸ್ಬಿಟ್ಟು ಸ್ವಲ್ಪ ಅನ್ನ ತಿನ್ನಿಸ್ತಾ ಇದ್ದರೆ ತಿಂತಾ ಇದ್ದಾನೆ. ಹಾಲು ಕೊಟ್ಟರೆ ಅಷ್ಟು ಸ್ಟ್ರೆಂತ್ ಇರಲ್ಲ ಅಂದ್ಬಿಟ್ಟು ಅನ್ನನೂ ಚಿಕನ್ನು ಕಲಿಸ್ಬಿಟ್ಟು ತೊಗೊಬಂದು ಕೊಟ್ಟೆ. ಸ್ವಲ್ಪ ತಿಂದ, ಆಮೇಲೆ ತಿನ್ನೋಕ್ಕಾಗಲಿಲ್ವೇನೋ ಅವನಿಗೆ, ತಿನ್ನಲಿಲ್ಲ. ಸ್ವಲ್ಪ ಹಾಲನ್ನು ತೊಗೊಂಡು ಬಂದಿದ್ದೆ. ಹಾಲು ಕೊಟ್ಬಿಟ್ಟು ಮತ್ತೆ ಇನ್ನೊಂದು ಸರಿ ಸ್ಪ್ರೇ ಮಾಡಿ ಹೋಗ್ಬಿಡೋಣ ಅಂತ ಅಂದ್ಕೊಂಡು ನಾನು ಸ್ಪ್ರೇ ಮಾಡಿ ಹೋದೆ. ಅದು ಇದೆಲ್ಲ ಮಾಡೋದಕ್ಕೆ ಮುಂಚೆ ನಾನು ರೆಸ್ಕ್ಯೂ ಟೀಮಿಗೆ ಕಾಲ್ ಮಾಡಿ ಅವ್ರಿಗೆ ಹೇಳಿದೆ, ನಿಮ್ಮ ಹತ್ರನೇ ಇಟ್ಕೊಳ್ಳಿ, ಹುಷಾರಾದಮೇಲೆ ಇಲ್ಲಿ ಕಳಿಸಿ ಅಂತ. ಅವರು ಜಾಸ್ತಿ ಅಮೌಂಟ್ ಕೇಳಿದ್ರು, ಹಾಗಾಗಿ ನಾನು ಕೊಡಲಿಲ್ಲ. ನಾನೇ ನೋಡ್ಕೊಳ್ಳೋಣ ಒಂದು ನಾಲ್ಕೈದು ದಿವಸ, ಆಮೇಲೆ ಹುಷಾರಾಗಿ ಓಡಾಡ್ತಾನೆ ಅಂತ ಅಂದ್ಕೊಂಡು ಇಲ್ಲೇ ಇಟ್ಟೆ.
ಸರಿ, ಇವಾಗ ಚೆನ್ನಾಗಿದ್ದಾನಲ್ಲ, ಆಮೇಲೆ ಬರೋಣ ಅಂದ್ಕೊಂಡು ಅಂದ್ಕೊಂಡು ಅವನ ಕಡೆ ನೋಡುವಾಗ ಬಾಡಿ ಒಂದು ಕಡೆ ಫುಲ್ ನೆಂದೋಗಿತ್ತು. ಅದು ನೀರು ಕುಡಿದು ಹಾಲು ಕುಡಿದು ಅವನ್ನ ಉಲ್ಟಾ ಮಲಗಿಸ್ಬಿಟ್ಟು ಹೋಗೋಣ ಅಂದ್ಕೊಂಡು ನೋಡುವಾಗ ಅವನು ಹೋಗಬೇಡಿ ಅನ್ನೋ ಥರ ರಿಯಾಕ್ಷನ್ ಮಾಡ್ತಾಯಿದ್ದ. ಸರಿ, ಇವನ ಹತ್ರ ಇದ್ದರೆ ಆಗಲ್ಲ, ಹೋಗೋಣ ಅಂದ್ಕೊಂಡು ಮನೆಗೆ ಬರ್ತೀನಿ. ಮನೆಗೆ ಬರುವಾಗ ಸ್ವಲ್ಪ ದೂರದಲ್ಲಿ ಎಷ್ಟೊಂದು ಜನಗಳಿರ್ತಾರೆ. ಇವ್ರುಗಳ ಹತ್ರ ಆಟ ಆಡ್ಕೊಂಡಿದ್ದಂಥ ಒಂದು ನಾಯಿ ಮರಿ ಇಲ್ಲೇ ಒಂದು ವಾರದಿಂದ ನರಳ್ಕೊಂಡು ಇಲ್ಲ ಅಳ್ಕೊಂಡಿದ್ದಾನೆ ಅಂದರೆ ಅವ್ರಿಗೇನು ಅನಿಸ್ಲಿಲ್ವಾ ಅಂತ ನಾನೇ ಮನಸ್ಸಲ್ಲಿ ಅಂದ್ಕೊಂಡು ಮನೆಗೆ ಬಂದುಬಿಡ್ತೀನಿ. ಮನೆಗೆ ಬಂದು ನಾನು ಸ್ವಲ್ಪ ಮತ್ತೆ ಸ್ನಾನ ಮಾಡಿ ಊಟ ಮಾಡಿ ಸ್ವಲ್ಪ ಹೊತ್ತು ಕುತ್ಕೊಂಡಿರುವಾಗಲೇ ಬೇಗ ಮಳೆ ಸ್ಟಾರ್ಟ್ ಆಗಿಬಿಡುತ್ತೆ. ಒಂದು ಮೂರು ನಾಲ್ಕು ಗಂಟೆಗೆಲ್ಲ ಅವತ್ತು ಮಳೆ ಸ್ಟಾರ್ಟ್ ಆಗುತ್ತೆ, ಭಾನುವಾರ. ಏನು ಮಾಡೋಕ್ಕಾಗದೇ ಇರುವಂತಹ ಪರಿಸ್ಥಿತಿ, ಮನೇಲಿ ಯಾರೂ ಇರಲ್ಲ. ಮತ್ತು ನಾನು ಅಲ್ಲಿಂದ ಇಲ್ಲಿಗೆ ಬರ್ತೀನಿ. ಇಲ್ಲಿಗೆ ಬಂದು ಇವನ್ನ ಮಳೇಲಿ ನೆನೀತಾ ಇದ್ದಾನೇನೋ ಅಂತ ನೋಡುವಾಗ ಹೌದು, ಮಳೆಯೆಲ್ಲ ಬೀಳ್ತಾ ಇತ್ತು. ಏನಪ್ಪ ಮಾಡೋದು, ಮನೆ ಕೂಡ ದೂರ ಆಗಿದೆಯಲ್ಲ, ಇಲ್ಲಿ ಯಾರೂ ಇಲ್ಲ ಸಪೋರ್ಟ್ಗೆ, ಎತ್ಕೊಂಡು ಬಂದು ಅಲ್ಲಿಡಿ ಅಂತ ಕೇಳೋಣ ಅಂತ ಅಂದ್ರೂ ಅಲ್ಲಿ ಯಾರೂ ಇರಲಿಲ್ಲ. ಏನು ಮಾಡೋದು ಅಂತ ಅಂದ್ಕೊಂಡು ಅಲ್ಲೇ ಒಂದು ಡಬ್ಬ ಬಿದ್ದಿರುತ್ತೆ, ಅದನ್ನು ಎತ್ತು ಅಡಿಗೆ ಹಾಕ್ಬಿಟ್ಟು ಅವನ್ನ ಅದ್ರ ಮೇಲೆ ಮಲಗಿಸಿ ಕೆಳಗಡೆ ಎಲ್ಲ ಕಲ್ಲಿಡ್ತೀನಿ, ನೀರು ಹಾಕಬಾರ್ದು ಅಂತ. ಆದರೂ ಅವ್ನು ಸ್ವಲ್ಪ ನೆಂದೋಗ್ಬಿಟ್ಟಿರ್ತಾನೆ. ಒಂದು ಟವಲ್ ತೊಗೊಂಡೋಗಿರ್ತೀನಿ ನಾನು, ಅವನ ಮೇಲೆ ಹಾಕಿ ಅಲ್ಲೇ ನಿಂತ್ಕೊಂಡಿರ್ತೀನಿ ನಾನು ಸ್ವಲ್ಪ ಹೊತ್ತು. ಏನು ಮಾಡ್ಬೋದು ಅಂತ, ಏನೂ ಮಾಡೋಕ್ಕಾಗಲ್ಲ. ಅಲ್ಲೆಲ್ಲೂ ಇಡೋದಕ್ಕೆ ಇವನಿಗೆ ಆಗ್ತಾ ಇರಲಿಲ್ಲ. ಇವನು ನನಗೆ ಹೇಳ್ತಾ ಇದ್ದ, ಮಳೆ ಬರ್ತಾಯಿದೆ, ಎತ್ಕೊ ಎತ್ಕೊ ನನ್ನ ಎತ್ಕೊಂಡು ನಡಿ ಅಂತ. ಅಲ್ಲಿನ ಆಗ ಪರಿಸ್ಥಿತಿ ನೋಡಿ ನನಗೆ ತುಂಬ ಬೇಜಾರಾಗುತ್ತೆ, ಏನೂ ಮಾಡೋಕ್ಕಾಗದೇ ಇರುವಂತಹ ಪರಿಸ್ಥಿತಿ. ಮತ್ತೆ ರೆಸ್ಕ್ಯೂ ಟೀಮಿಗೆ ಕಾಲ್ ಮಾಡಿ, ಬನ್ನಿ ಸರ್ ಇವನ್ನ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡಿ, ನಾನು ನೀವು ಹೇಳಿದಷ್ಟೇ ಅಮೌಂಟ್ ಕೊಡ್ತೀನಿ ಅಂತ ಕಾಲ್ ಮಾಡ್ತೀನಿ. ಕಾಲ್ ಮಾಡಿದಾಗ ಅವ್ರು ಹೇಳ್ತಾರೆ ಎರಡು ಗಂಟೆ ಲೇಟ್ ಆಗುತ್ತೆ ಅಂತ.
ಲೋನಿ
ಪರವಾಗಿಲ್ಲ ಬನ್ನಿ ಅಂತ ಹೇಳಿ ಅವ್ರ ಕೈಲಿ ಕೊಟ್ಟು ಕಳಿಸ್ಬಿಡ್ತೀನಿ.
ಲೋನಿ.
ಕೊಟ್ಟು ಕಳಿಸಿ ಒಂದು ಗಂಟೆ ಆದಮೇಲೆ ಅವ್ರಿಗೆ ಕಾಲ್ ಮಾಡ್ತೀನಿ. ಫೋನ್ ಮಾಡಿದಾಗ ಅವ್ರು ಹೇಳ್ತಾರೆ, ತುಂಬ ಜ್ವರ ಬಂದ್ಬಿಟ್ಟಿದೆ, ನಾವು ಗ್ಲುಕೋಸ್ ಹಾಕಿದ್ದೀವಿ, ನೋಡ್ಕೊಳ್ತೀವಿ, ನಾವು ದಿವಸ ನಿಮಗೆ ಕಾಲ್ ಮಾಡಿ ಹೇಳ್ತೀವಿ ಅಂತ ಹೇಳಿದ್ರು. ನಾವು ಸರಿ ಸರ್ ಅಂತ ಅಂದ್ಕೊಂಡು ಅವರು ಕೊಟ್ಟನಲ್ಲ ಅನ್ನೋದು ಒಂದು ಖುಷಿ ಆಯಿತು. ಇವತ್ತಿನ ವ್ಲಾಗ್ ಇಷ್ಟೇ. ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ.